ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ. ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಜಗದೊಡೆಯನಾದ ಶ್ರೀಹರಿಯು ಅವತರಿಸಿ ಪಾಲಿಸಿದ ಗೋವನ್ನು ಕೊಳ್ಳಮ್ಮ. ಮಗುಗಾಳ ಮಾಣಿಕ್ಯ ಹರಿಕೊಳಲಿನ ಕರೆಗೆ ಓಗೊಟ್ಟ ದಿವ್ಯ ಗೋವಮ್ಮ, ನಿಮ್ಮ ಭಾಗ್ಯದ ದೇವತೆ ಕೊಳ್ಳಮ್ಮ. ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಸ್ವಾರ್ಥವಿಲ್ಲದೆ ತನ್ನ ಸರ್ವಸ್ವವನರ್ಪಿಸಿ ಸಾರ್ಥಕತೆಯನ್ನು ಪಡೆಯುವುದು, ಜನ್ಮ ಸಾರ್ಥಕತೆಯನ್ನು ಪಡೆಯುವುದು. ಹುಲ್ಲನ್ನು ತಿಂದು ಸಿಹಿ ಹಾಲನ್ನು ನೀಡುವ ಉನ್ನತ ಗೋವಿದು ನೋಡಮ್ಮ, ಕಲಿ ಕಲುಮಶ ನೀಗುವ ಜೀವಿಯಮ್ಮ. ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಬೊಟ್ಟನ್ನು ಇಟ್ಟು ಆರತಿಯ ಬೆಳಗಿದರೆ ತಟ್ಟನೆ ಕರ್ಮವ ನೀಗುವಳು, ಸುರಲೋಕದ ಗಂಗೆಯು ಇವಳಮ್ಮ. ದೇವ ಮುನಿ ಗಂಧರ್ವರ ನೆಲೆಯಾಗಿಸಿಕೊಂಡಿರುವ ಪಾವನ ಗೋವಿದು ಕಾಣಮ್ಮ, ಪರಮ ಪಾವನ ಗೋವಿದು ಕಾಣಮ್ಮ. ಗೋವನ್ನು ಕೊಳ್ಳಿ ಕಮಧೇನುವ ಕೊಳ್ಳಿ, ಕುಲ ಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಇವಳನ್ನು ಅರಿಯಾದ ಮಾನವ ಜನ್ಮವು ವ್ಯರ್ಥವಾಗುವುದು ಕೇಳಮ್ಮ, ಸಾಧು ರೂಪಿಣಿ ಇವಳನ್ನು ಕೊಳ್ಳಮ್ಮ. ವರದಾಯಿನಿ ಇವಳೆಂದು ಶರಣೆನ್ನುತ ಭಜಿಪಾಗೆ ವರಗಳ ನೀಡುವ ತಾಯಮ್ಮ, ಸಿರಿ ಗೌರಿಯು ಇವಳೆಂದು ನಮಿಸಮ್ಮ.
ಗೋವನ್ನು ಕೊಳ್ಳಿ, ಕಮಧೇನುವ ಕೊಳ್ಳಿ, ಕುಲಪಾವನಿಯ ಕೊಳ್ಳಿ, ಕುಲಯೋಗಿನಿಯ ಕೊಳ್ಳಿ. ಭುವಿಗಿಳಿದು ನಿಮ್ಮನ್ನು ಉದ್ಧರಿಸಲೆಂದು ಬಂದ ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ, ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ, ಸೌಭಾಗ್ಯದ ಭಾಗ್ಯವ ಕೊಳ್ಳಿರಿ.